Hi friends, welcome to my channel. ಇವತ್ತಿನ ವಿಡಿಯೋದಲ್ಲಿ ಬೆಟ್ಟದ ನೆಲ್ಲಿಕಾಯಿಯಿಂದ ಒಂದು ಸ್ವೀಟ್ ರೆಸಿಪಿ ತೋರಿಸ್ತಾ ಇದ್ದೀನಿ. ಇದು ಹೆಲ್ತ್ಗೆ ತುಂಬಾ ಒಳ್ಳೆಯದು. ಬೆಟ್ಟದ ನೆಲ್ಲಿಕಾಯಿ ನೋಡಿ, ಒಂದು ಅರ್ಧ ಕೆ ಜಿಯಷ್ಟು ತೊಗೊಂಡಿದ್ದೀನಿ. ಮತ್ತು ಮೊನ್ನೆ ಕಡಲೆಕಾಯಿ ಪರಿಷೆ ಆಯ್ತಲ್ಲ ಈ ವರ್ಷದ್ದು, ಒಂದು ಎರಡು ತಿಂಗಳ ಹಿಂದೆ ಅದ್ರದ್ದು ವಿಡಿಯೋ ನಾನು ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಅಲ್ಲಿ ತೊಗೊಂಡಂಥ ಆರ್ಗ್ಯಾನಿಕ್ ಬೆಲ್ಲ ಇದು. ಬೆಟ್ಟದ ನೆಲ್ಲಿಕಾಯಿನ ಫಸ್ಟು ಚೆನ್ನಾಗಿ ತೊಳ್ಕೊಂಡು ತುರಿದಿಟ್ಕೊಂಡಿದ್ದೀನಿ. ಬೆಟ್ಟದ ನೆಲ್ಲಿಕಾಯಿ ಅರ್ಧ ಕೆ ಜಿ ಮತ್ತು ಈ ಬೆಲ್ಲ ಒಂದು ಅರ್ಧ ಕೆ ಜಿ ತೊಗೊಂಡಿದ್ದೀನಿ. ಕಡಲೆಕಾಯಿ ಪರಿಷೆನಲ್ಲಿ ಮೊನ್ನೆ ಹೋಗಿದ್ದಾಗ ಇದು ಮಂಡ್ಯದಿಂದನೇ ತಯಾರಿಸಿದಂಥ, ಮಂಡ್ಯದಿಂದನೇ ತೊಗೊಂಬಂದು ಸ್ಟಾಲ್ ಇಟ್ಕೊಂಡಿದ್ರು. ಒಂದು ಸ್ವಲ್ಪನೂ ಕೆಮಿಕಲ್ಸ್ ಯೂಸ್ ಮಾಡದೆ ಆರ್ಗ್ಯಾನಿಕ್ಕಾಗಿ ಮಾಡಿರುವಂಥ ನ್ಯಾಚುರಲ್ ಬೆಲ್ಲ ಇದು. ಸೊ ಹಾಗಾಗಿ ಈ ಬೆಲ್ಲ ಸ್ವಲ್ಪ ನಾವು ಮನೇಲಿ ಡೈಲಿ ಅಂಗಡಿಯಿಂದ ತರೋ ಬೆಲ್ಲಕ್ಕಿಂತ ಸ್ವಲ್ಪ ಸ್ಟ್ರಾಂಗಾಗೇ ಇತ್ತು ಈ ಬೆಲ್ಲ. ಮತ್ತು ಕಲರ್ ಕೂಡ ನೀವು ನೋಡ್ತಾ ಇರ್ಬೋದು, ಒಂದು ಸ್ವಲ್ಪ ಬ್ರೌನಿಶ್ ಆಗಿದೆ. ಎರಡು ಈಕ್ವಲ್ ಕ್ವಾಂಟಿಟಿನಲ್ಲಿ ತೊಗೊಂಡಿದ್ದೀನಿ. ಬೆಟ್ಟದ ನೆಲ್ಲಿಕಾಯಿ ಸ್ವಲ್ಪ ಹುಳಿ ಅಂಶ ಹೆಚ್ಚಾಗಿರೋದ್ರಿಂದ ಸ್ವಲ್ಪ ಬೆಲ್ಲ ಸ್ವೀಟ್ ಜಾಸ್ತಿ ಇರುವಂಥ ಆರ್ಗ್ಯಾನಿಕ್ ಬೆಲ್ಲನ ಎರಡು ಅರ್ಧ ಅರ್ಧ ಕೆ ಜಿನೇ ತೊಗೊಂಡಿದ್ದೀನಿ. ನೋಡಿ, ಈಗ ಸ್ವಲ್ಪ ದೊಡ್ಡ ದೊಡ್ಡದಾಗೇ ಪೀಸಸ್ ಮಾಡ್ಕೊಂಡಿದ್ದೀನಿ ಆ ಬೆಲ್ಲನ. ಇದು ಆ್ಯಕ್ಚುಲಿ ತುಂಬ ಸಿಂಪಲ್ ಮಾಡೋದು, ಈಸಿ ಕೂಡ. ಒಂದು ದಪ್ಪ ಇರುವಂಥ ಒಂದು ಪಾತ್ರೆಗೆ ಇದನ್ನು ಸ್ಟವ್ ಆನ್ ಮಾಡಿ ಫಸ್ಟು ತುರಿದಿಟ್ಕೊಂಡಿದ್ದಂಥ ಬೆಟ್ಟದ ನೆಲ್ಲಿಕಾಯಿನ ಸೇರಿಸ್ಕೊಳ್ತಾ ಇದ್ದೀನಿ. ಇದಕ್ಕೇ ನಾವು ಏನು ಪೀಸಸ್ ಮಾಡಿ ಇಟ್ಕೊಂಡಿದ್ವಿ ಆ ಬೆಲ್ಲ ಕೂಡ ಸೇರಿಸ್ಕೊಂಡು ಒಂದು ಮೀಡಿಯಮ್ ಫ್ಲೇಮಿಂದ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುದಿಸ್ತಾ ಬರಬೇಕು.
ಸ್ವಲ್ಪ ಬೆಲ್ಲ ನಾನು ದಪ್ಪ ದಪ್ಪಗೆ ಕಟ್ ಮಾಡ್ಕೊಂಡಿರೋದ್ರಿಂದ ಅದು ಕರಗೋಕ್ಕೆ ಸ್ವಲ್ಪ ಸಮಯ ಹಿಡಿಯುತ್ತೆ. ನೀರು ಒಂದು ಚೂರು ಹಾಕಲೇಬಾರ್ದು ಇದಕ್ಕೆ. ಬೆಲ್ಲ ಕರಗದ ಮೇಲೆ ಅದರಲ್ಲೇ ಹೆಚ್ಚಾಗಿ ನೀರಿನ ಅಂಶ ಇರುತ್ತೆ ಮತ್ತು ಬೆಟ್ಟದ ನೆಲ್ಲಿಕಾಯಲ್ಲೂ ನೀರಿರೋದ್ರಿಂದ ನೀರು ಹೆಚ್ಚಾಗೇ ಬಿಟ್ಕೊಳ್ಳುತ್ತೆ. ನೀರು ಒಂದು ಸ್ವಲ್ಪನೂ ಹಾಕಬಾರ್ದು.
ಇವಾಗಿದು ಡ್ರೈ ಡ್ರೈ ಆಗಿ ಕಾಣಿಸ್ತಾ ಇದೆ. ಇದು ಬೆಲ್ಲ ಕರಗಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ನೀರು ಬಿಟ್ಕೊಳ್ಳುತ್ತೆ, ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಒಂದು ಮೂರರಿಂದ ನಾಲ್ಕು ನಿಮಿಷ ಹಿಡಿಯುತ್ತೆ ಇದು ಬೆಲ್ಲ ಎಲ್ಲ ಚೆನ್ನಾಗಿ ಮೆಲ್ಟ್ ಆಗೋಕ್ಕೆ. ನೋಡಿ, ಆಲ್ರೆಡಿ ಮೆಲ್ಟ್ ಆಗೋಕ್ಕೆ ಸ್ಟಾರ್ಟ್ ಆಗಿದೆ. ನಿಮಗೆಲ್ಲ ಗೊತ್ತಿರೋ ಹಾಗೇ ಇದು ಬೆಟ್ಟದ ನೆಲ್ಲಿಕಾಯಿ ತುಂಬಾ ಬೆನಿಫಿಷಿಯಲ್ ಹೆಲ್ತ್ಗೆ. ಇದು ಕ್ಯಾನ್ಸರ್ನ ಪ್ರಿವೆಂಟ್ ಮಾಡುತ್ತೆ ಮತ್ತು ಬಿ ಪಿ ಲೆವೆಲ್ ಕೂಡ ಕಂಟ್ರೋಲ್ ಮಾಡುತ್ತೆ, ಹಾರ್ಟ್ಗೆ ತುಂಬ ಒಳ್ಳೆಯದು ಮತ್ತು ಸ್ಕಿನ್ ಡಿಸೀಸಸ್ನ ಪ್ರಿವೆಂಟ್ ಮಾಡುತ್ತೆ.
ನೋಡಿ, ಈಗ ಬೆಲ್ಲ ಎಲ್ಲ ಚೆನ್ನಾಗಿ ಮೆಲ್ಟ್ ಆಗಿದೆ, ಚೆನ್ನಾಗಿ ಫುಲ್ ನೀರು ಬಿಟ್ಕೊಂಡಿದೆ, ಕುದೀತಾ ಇದೆ. ಇದನ್ನು ಕುದಿಸ್ತಾ ಕುದಿಸ್ತಾ ಈ ನೀರಿನ ಅಂಶ ಕೂಡ ಗಟ್ಟಿಯಾಗ್ತಾ ಹೋಗುತ್ತೆ.
ಈ ಥರ ಎಲ್ಲ ಹಲ್ವಾ ಥರ ಮಾಡಕ್ ಮಾಡೋಕ್ಕೆ ಟೈಮ್ ಇಲ್ಲದೆ ಇರೋರು ಅಟ್ಲೀಸ್ಟ್ ಬೆಟ್ಟದ ನೆಲ್ಲಿಕಾಯಿನ ತೊಗೊಂಡು ಬಂದು ಫ್ರಿಜ್ಜಲ್ಲಿಟ್ಟು ತೊಳ್ಕೊಂಡು ದಿನಾ ಒಂದೊಂದು ಕಟ್ ಮಾಡಿಕೊಂಡು ತಿಂದರೆ ಕೂಡ ತುಂಬಾ ಒಳ್ಳೆಯದು. ನಮ್ಮ ಬ್ಲಡ್ನ ತಿಕ್ಕಾಗೋಕ್ಕೆ ಬಿಡೋದಿಲ್ಲ, ಬ್ಲಡ್ನ ತುಂಬ ಲೈಟಾಗಿ ಇಡುತ್ತೆ ಮತ್ತು ಸ್ಕಿನ್ ಡಿಸೀಸಸ್ ಏನೂ ಬರಲ್ಲ. ಸ್ಕಿನ್ನು ತುಂಬ ಹೆಲ್ತಿಯಾಗಿ ಗ್ಲೋ ಕೊಡುತ್ತೆ ಸ್ಕಿನ್ಗೂ ಕೂಡ. ಬೆಟ್ಟದ ನೆಲ್ಲಿಕಾಯಿ ಉಪ್ಪಿನಕಾಯಿ ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ನಾನಿವತ್ತು ಒಂದು ಸ್ವೀಟ್ ಡಿಶ್ ಮಾಡೋಣ ಬೆಟ್ಟದ ನೆಲ್ಲಿಕಾಯಲ್ಲಿ ಅಂತ ಮಾಡ್ತಾಯಿದ್ದೀನಿ. ನೋಡಿ, ಆಲ್ರೆಡಿ ಕುದೀತಾ ಇದೆ. ಇವಾಗೆಲ್ಲ ಸ್ವಲ್ಪ ಕ್ವಾಂಟಿಟಿ ಕಡಿಮೆ ಆಗ್ತಾ ಇದೆ. ಸುಮಾರು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷನೇ ತೊಗೊಂಡಿದೆ. ನೋಡಿ, ಇವಾಗ ಆಗಿದೆ, ಫುಲ್ ಗಟ್ಟಿಯಾಗಿದೆ. ಇದು ಬಿಸಿ ಇರೋದ್ರಿಂದ ಇಷ್ಟು ತೆಳ್ಳಗಿದೆ. ಇದು ಸ್ಟವ್ ಆಫ್ ಮಾಡಿ ತಣ್ಣಗಾಗ್ತಾ ಬಂದಮೇಲೆ ಇನ್ನೂ ಇದು ಕನ್ಸಿಸ್ಟೆನ್ಸಿ ಗಟ್ಟಿಯಾಗತ್ತೆ.
ಲಾಸ್ಟಲ್ಲಿ ಇದಕ್ಕೊಂದು ಸ್ವಲ್ಪ ಏಲಕ್ಕಿ ಪುಡಿ ಕೂಡ ಸೇರಿಸ್ಕೊಂಡಿದ್ದೀನಿ. ಬೆಲ್ಲದ ಘಮ ಮತ್ತು ಏಲಕ್ಕಿ ಪುಡಿ, ಬೆಟ್ಟದ ನೆಲ್ಲಿಕಾಯಿ ಎಲ್ಲ ಫ್ಲೇವರು ಘಮ್ ಅಂತ ಬರ್ತಾ ಇದೆ ನೋಡಿ. ಇದಾಗಿದೆ. ಈಗ ಸ್ಟವ್ ಆಫ್ ಮಾಡ್ಕೊಂಬಿಡೋಣ. ಚೆನ್ನಾಗಿ ಕುದ್ದಿದೆ. ಇದು ತಣ್ಣಗಾದ್ಮೇಲೆ ಇನ್ನೂ ಫುಲ್ ಗಟ್ಟಿ ಆಗುತ್ತೆ. ಇದನ್ನು ತಣ್ಣಗಾದ್ಮೇಲೆ ಒಂದು ಏರ್ಟೈಟ್ ಕಂಟೈನರ್ನಲ್ಲಿ ಇಟ್ಕೊಂಡು ಡೈಲಿ ಚಪಾತಿಗೆ, ರೊಟ್ಟಿಗೆ ಎಲ್ಲದಕ್ಕೂ ನೆಂಚ್ಕೋಬೋದು. ಹೆಲ್ತ್ಗೂ ತುಂಬ ಒಳ್ಳೆಯದು ಮತ್ತು ಟೇಸ್ಟಿಯಾಗಿ ಕೂಡ ಇರುತ್ತೆ. ಇದು ಹುಳಿ ಮತ್ತು ಸ್ವೀಟು ಎರಡೂ ಕಾಂಬಿನೇಷನ್, ಬೆಲ್ಲದ ಸ್ವೀಟು ಎರಡೂ ಇರೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಒಂಥರ ಜ್ವರ ಬಂದು ಬಾಯಿ ಕೆಟ್ಟಿರುತ್ತೆ ಅಂತಾರಲ್ಲ, ಅಂಥವ್ರು ಕೂಡ ಇದು ಸ್ವೀಟು ಒಂದು ಈ ನಡುವೆ ಅಂತೂ ಜ್ವರ ಬಂದ್ಬಿಟ್ರೆ ಒಂದು ತಿಂಗಳ ತನಕನೂ ಟೇಸ್ಟೇ ಗೊತ್ತಾಗಲ್ಲ, ಹುಳಿ ಉಪ್ಪು ಖಾರ ಏನೂ ಗೊತ್ತಾಗಲ್ಲ, ಆ ಥರ ಒಂಥರ ನಾಲಿಗೆ ಕೆಟ್ಟಿದೆ ಅಂತಾರಲ್ಲ, ಅಂಥವ್ರು ಇದನ್ನು ತಿಂದರೆ ಬೆಟ್ಟದ ನೆಲ್ಲಿಕಾಯಿದು ಅದು ಸರಿ ಹೋಗುತ್ತೆ. ನೀವು ಒಂದು ಸತಿ ಈ ಥರ ಬೆಟ್ಟದ ನೆಲ್ಲಿಕಾಯಿಂದ ಸ್ವೀಟು ಟೇಸ್ಟ್ ಮಾಡಿ, ತುಂಬ ದಿನದ ತನಕ ಕೆಡಲ್ಲ, ಚೆನ್ನಾಗಿರುತ್ತೆ. Thank you so much for watching.